ಅವರೇ, ಮಾಂಸ ಮದ್ಯ ಇಲ್ಲದೆ ಪಿತೃಪಕ್ಷ ಮಾಡೋಕೆ ಸಾಧ್ಯನೇ ಇಲ್ವಾ?
ಸಾಧ್ಯ ಇಲ್ಲ ಅಂತಲ್ಲ, ಕೆಲವೊಬ್ರು ಮಾಂಸ ಮದ್ಯ ಇಲ್ದಲೆ ಪಿತೃಪಕ್ಷ ಮಾಡೋರು ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ತುಂಬಾ ಜನ ಅವತ್ತು ಹಿರಿಯರ್ಗೆ ಮಾಂಸವನ್ನಿಟ್ಟೆ ಎಡೆ ಮಾಡೋದು, ಅದು ತಲತಲಾಂತರದಿಂದ ಅವ್ರು ಪಾಲಿಸ್ಕೊಂಡು ಬಂದಿದ್ದಾರೆ.
ಹ್ಮ್ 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 ಹ್ಮ್
ಇವಾಗ ಸಡನ್ಲಿ ನಾವ್ ಅದನ್ನ ಕೈ ಬಿಡೋಕ್ ಆಗಲ್ಲ.
ಹ್ಮ್
ಸೊ ಹಂಗಾಗಿ ಅದಿಲ್ದಲೇ ಮಾಡಕ್ಕಾಗಲ್ಲ ಅಂತ ಏನಲ್ಲ, ಕೆಲವೊಬ್ರು ಆಚರಣೆ ಅದೇ ಬಂದಿರೋದ್ರಿಂದ ಅವ್ರು ಅದನ್ನೇ ಪಾಲನೆ ಮಾಡ್ತಾರೆ ಹೊರತು ಅವತ್ ಮಾಡಿಲ್ಲ ಅಂದ್ರೆ ತುಂಬಾ ಜನರ ಮನ್ಸಿಗೆ ನೋವಾಗುತ್ತೆ.
ಹ್ಮ್ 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 ಹ್ಮ್
ಸೊ ಕಾಂಗ್ರೆಸ್ ಗೌರ್ಮೆಂಟಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಪ್ರತಿಯೊಬ್ರು ಹಿಂದೂಗಳ ಪರವಾಗಿ ಅವತ್ತು ಹಬ್ಬ ಮಾಡಕ್ ಅವಕಾಶ ಮಾಡ್ಕೊಡ್ಬೇಕು.
ಹ್ಮ್
ಮಾಂಸ ಮಾರಾಟ ಏನಿದೆ ಅವತ್ತೊಂದಿನ ವಿಶೇಷ ಸಂದರ್ಭ ಅಂತ ಹೇಳಿ ಅವರು ಅನುಮತಿ ಮಾಡ್ಕೊಡ್ಬೋದು ಅಂತ ನಾನು ಅನ್ಕೋತೀನಿ.
ಹ್ಮ್ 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 ಅಂದ್ರೆ ಇದೊಂದು ವರ್ಷ ಬಿಟ್ಟು ಮುಂದಿನ ವರ್ಷ, ಇದೊಂದು ವರ್ಷ ಸಸ್ಯಾಹಾರ ಆಹಾರವನ್ನ ಎಡೆ ಮಾಡ್ಬೋದು, ಮುಂದಿನ ವರ್ಷ ತಮ್ಮ ಪದ್ಧತಿಯನ್ನ ಅನುಕರಣೆ ಮಾಡ್ಕೊಂಡು ಹೋಗ್ಬೋದಲ್ವಾ? ಅದಕ್ಕೆ ಅವಕಾಶ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ಅವ್ರು ಏನ್ ಪಾಲಿಸ್ಕೊಂಡ್ ಬಂದಿದ್ದಾರೆ ಅದನ್ನೇ ಪಾಲಿಸ್ಕೊ ಬರ್ಬೇಕಾಗುತ್ತೆ.
ಹಾ, ಓಕೆ ಓಕೆ, ಹಾಂ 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 ಹ್ಮ್
ಸಾಧ್ಯನೇ ಇಲ್ಲ ಸರ್. ಯಾಕಂದ್ರೆ ಪ್ರತಿಯೊಂದ್ ಮನೆಗಳಲ್ಲೂ ವೆಜ್ ಮಾಡೋರು ಇದ್ದಾರೆ ಅವತ್ತು, ಇಲ್ಲ ಅಂತ ನಾನು ಹೇಳಲ್ಲ, ನಾನ್ ವೆಜ್ ಮಾಡೋರು ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಏನ್ ನಾನ್ ವೆಜ್ ಮಾಡ್ಕೊಂಡ್ ಬಂದಿದ್ದಾರೆ ಅವತ್ತು, ಅವರು ಅದನ್ನೇ ಮಾಡಿಟ್ರೆ ಅವ್ರ ಮನ್ಸುಗಳಿಗೂ ಸಂತೋಷ, ಹಿರಿಯರ್ ಏನಿದ್ದಾರೆ ಅವ್ರಿಗೂ ಸಂತೋಷ.
ಹ್ಮ್ ಹ್ಮ್
ಇದನ್ನೇ ಅವ್ರು ಉಲ್ಟಾ ಮಾಡ್ಬೋದಲ್ಲ ಮೇಡಮ್, ನಾವು ಇವಾಗ
ಅದು
ಹ್ಮ್ ಓಕೆ, ಹಾಂ,
ಹೇಳ್ಬೇಕಾದ್ರೆ ಉಲ್ಟಾ ಮಾಡ್ಬೋದಲ್ವ ಅದು ಆ್ಯಕ್ಚುಲಿ ಇದೊಂದು ವರ್ಷನೇ ಅವರು ಇದು ಮಾಡ್ಕೋಬೋದಲ್ವ?
ಯಾಕಂದ್ರೆ
ಅಲ್ಲ, ಅವ್ರು ಮಾತಾಡಿ, ಅವ್ರು. ಹಾಂ,
ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಗಾಂಧಿ ಜಯಂತಿ ಏನಿದೆ 1952 ಇಂದ ಆಚರಿಸ್ಕೊಂಡು ಬಂದಿದೀವಿ.
ಹ್ಮ್ ಹ್ಮ್ ಹೌದು,
ಅದಕ್ ಮುಂಚೆ ಸಹಸ್ರಾರು ವರ್ಷಗಳಿಂದ ಸನಾತನ ಧರ್ಮ ಇದೆ.
ಹ್ಮ್
ಅದಕ್ ಮುಂಚೆ ಹಿರಿಯರಿಗೆ ನಾವು ಎಡೆ ಮಾಡಿ ಇಡ್ತಾ ಇದೀವಿ.
ಓಕೆ, ಹ್ಮ್
ಸೊ ಹಾಗಾಗಿ ನಾವು ಗಾಂಧಿಯವ್ರಿಗೆ ನಾವು ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ.
ಹ್ಮ್ ಹೌದು ಹೌದು,
ಸೊ ಅವ್ರ ಫಾದರ್ ಆಫ್ the nation, ನಮಗ್ ತುಂಬಾ ರೆಸ್ಪೆಕ್ಟ್ ಇದೆ. ಸೊ ಒಂದಿನ ಮಾತ್ರ ಅಹಿಂಸೆ ಅಲ್ಲ, ದಿನನಿತ್ಯ ಆಚರಿಸ್ಕೊಂಡ್ ಬರ್ಬೇಕು.
ಹ್ಮ್ ಹ್ಮ್
ಇವಾಗ ಕೆಲವೊಂದು ವಿಚಾರ ಏನ್ ಹೇಳೋದಂದ್ರೆ, ಇವಾಗ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಇದೆ, ಅಜಾನು ಇಷ್ಟೇ ಡೆಸಿಬಲ್ ಅಲ್ಲಿ ಕುಗ್ಬೇಕು ಅದೆಲ್ಲ ಇದೆ. ಬಟ್ ಕೆಲವೊಂದ್ಸಲ ಕಾಂಗ್ರೆಸ್ ಗೌರ್ಮೆಂಟ್ ಅವ್ರಿಗೆ ಸಪೋರ್ಟ್ ಮಾಡ್ತಾನೆ ಇದೆ, ಅವ್ರು ಯಾವ್ದು ರೂಲ್ಸ್ ಗಳನ್ನ ಸರಿಯಾಗಿ ಫಾಲೋ ಮಾಡ್ತಾ ಇಲ್ಲ.
ಅಂದ್ರೆ ನೀವು ಮತ್ತು ಇವರು ಹೇಳ್ತಾ ಇರುವಂತ ವಾದ, ಒಂದ್ ವೇಳೆ ಈ ಸಂದರ್ಭದಲ್ಲಿ ಮುಸ್ಲಿಂ ಹಬ್ಬ ಇದ್ದಿದ್ರೆ ಕಾಂಗ್ರೆಸ್ನವರು ಅನುಮತಿಯನ್ನು ಕೊಡ್ತಾ ಇದ್ರು,
ಕೊಡ್ತಾ ಇದ್ರು, ಖಂಡಿತವಾಗಿ ಕೊಡ್ತಾ.
ಕರೆಕ್ಟ್, 100% 100%.
ಹಿಂದೂಗಳ ಹಬ್ಬ ಇರೋ ಕಾರಣಕ್ಕಾಗಿ ಇವರು ಅನುಮತಿಯನ್ನು ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ವಿಚಾರ ಮಾಡ್ತಿದ್ದಾರೆ ಅಂತ ನಿಮ್ಮ ವಾದ.
ಕಾಂಗ್ರೆಸ್ ಕೊಡದೆ ಬೇಕಾಗಿರಲಿಲ್ಲ, ಅವರ ಧರ್ಮದಲ್ಲಿ ಅವ್ರು ಆಚರಿಸ್ಕೊಳ್ಳೋರು, ಇನ್ನೂ ಅದ್ದೂರಿಯಾಗಿ ಆಚರಿಸ್ಕೊಳ್ಳೋರಲ್ವ ಈ ವಿಷಯದಲ್ಲಿ.
ಹಾ, ಓಕೆ, ಬರ್ತೀನಿ. ಎಸ್, BM ಶಿವಕುಮಾರ್ ಅವರು ಕೂಡ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದರು.
ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ
ಏನ್ ನಿಮ್ಮ ಮನವಿ, ಏನಂದ್ರು ಮುಖ್ಯಮಂತ್ರಿಗಳು?
ಸರ್. ಅದೇ ಕೊಟ್ಟಿದ್ದೀವಿ.
ಓಕೆ,
ಇವಾಗ ಅದು ಇದು ನ್ಯಾಷನಲ್ ಪಾಲಿಸಿ ಅಂತ ಹೇಳ್ತಾರೆ, ಈ ಇಡೀ ರಾಷ್ಟ್ರದಲ್ಲೇ ಬಂದಿರೋದು ಅಂತ.
ಹ್ಮ್ ಹ್ಮ್
ನಾನೇನು ಹೇಳೋದು ಅಂದರೆ, ಇಲ್ಲಿ ನಾನು ಯಾವ ಪಕ್ಷ ಅಲ್ಲ, ಕಾಂಗ್ರೆಸ್ ಅಲ್ಲ, BJP ಅಲ್ಲ, JDS ಅಲ್ಲ, ಯಾವುದಲ್ಲ, ನಾವು ಒಂದು ರಾಮಕೃಷ್ಣ ಹೆಗಡೆ ಜೊತೆಲಿದ್ದವರು.
ಓಕೆ,
ಇದುವರೆಗೂ ನಾವು ಇದು ಮಹಾತ್ಮ ಗಾಂಧಿಯವ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಗೌರವ ಇದೆ.
ಹ್ಮ್
ನಾನು ಆಗಸ್ಟ್ 9 ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಪ್ರತಿ ವರ್ಷವೂ ಆಚರಣೆ ಮಾಡ್ತೀನಿ. ಸ್ವದೇಶಿ ಇದನ್ನು ಮಾಡ್ತೀವಿ, ಯಾವುದೋ ಪಾಲನೆ ಮಾಡ್ತೀವಿ.
ಅಂದ್ರೆ ಗಾಂಧಿ ತತ್ವವನ್ನು ಪಾಲನೆ ಮಾಡ್ತೀರಿ. ಹ್ಮ್
ಆದರೆ ಇದು ಈ ಸಾವಿರಾರು ವರ್ಷದ್ದು. ಇವಾಗ ಕರ್ನಾಟಕದಲ್ಲಿ ನೀವು ಮೂಲ ಅಂತ ನೋಡಿದ್ರೆ ಅತಿ ಹಳೆ ಮಠಗಳು ಅಂದರೆ ಆದಿಚುಂಚನಗಿರಿ, ಆಮೇಲೆ ಮಂಗಳೂರಲ್ಲಿ ಕದ್ರಿ ಮಠ ಅಂತಿದೆ, ಈ ಕಡೆ ಈ ಹಳಿಯಾಳ ಇದೆಯಲ್ಲ ಅಲ್ಲಿ ಅಂಡೆ ಬೆಡಗನಾಥ ಅಂತ ಒಂದು ನಾಥ ಸಂಪ್ರದಾಯ ಅಂದ್ಬಿಟ್ಟು ಒಂದು ಇದು ಕರ್ನಾಟಕದಲ್ಲಿ 1800 ವರ್ಷದ ಇತಿಹಾಸ ಇರೋದು.
ಹ್ಮ್ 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 ಹೌದು,
ಗೋರಕ್ಷನಾಥ, ಮಚೇಂದ್ರನಾಥ ಇವರೆಲ್ಲ ಒಂದು ಸ್ಥಾಪನೆ ಮಾಡಿರೋದು.
ಹ್ಮ್ ಹ್ಮ್
ನಾವು ಮೂಲ ಏನಂದರೆ ಈ ಮಠಗಳಲ್ಲಿ ಭೈರವನೇ ಒಂದಿದು.
ಹೌದು.
ನಾವು ಏನಂದರೆ ನಾನ್ ವೆಜ್ಜೇ ನಾವು ಎಡೆ ಹಾಕೋದು ಸರ್.
ಹ್ಮ್
ಪ್ರತಿ ವರ್ಷ ನಾವು ಎಡೆ ಹಾಕೋದು. ಸಾವಿರಾರು ವರ್ಷದಿಂದ ನಮ್ಮ ಹಿರಿಯರು ಮಾಡ್ಕೊಂಬಂದಿದ್ದಾರೆ.
ಹ್ಮ್ ಹ್ಮ್
ನಾವು ಅವತ್ತು ಮಾಡಿಲ್ಲ ಅಂದರೆ ಊಟಕ್ಕೆ ಅಂತ ಕಾಯ್ತಾರಂತೆ. ಇದು ನಮ್ಮ ನಂಬಿಕೆ ಸರ್, ಬೇರೆಯವ್ರ ನಂಬಿಕೆ ಇದೆಯೋ ಗೊತ್ತಿಲ್ಲ, ತೃಪ್ತಿ ಆಗಲ್ಲ ಅನ್ನೋದು.
ಅಂದ್ರೆ ಹಿರಿಯರ ಆತ್ಮ ತೃಪ್ತಿ ಆಗಲ್ಲ ಅನ್ನೋದು ನಂಬಿಕೆ. ಹ್ಮ್
ನಾವು ಗಾಂಧೀಜಿಯವರು ಬಂದು 1869ರಲ್ಲಿ ಹುಟ್ಟಿದ್ರು.
ಹ್ಮ್
ಇದು ಸಾವಿರಾರು ವರ್ಷದಿಂದ ನಾವು ನಡ್ಸ್ಕೊಂಬಂದಿರೋವಂಥದ್ದು ಒಂದು ಪದ್ಧತಿ. ನಮ್ಮ ಒಂದಲ್ಲ ಸರ್, ಇಡೀ ಹಲವಾರು ಜನಾಂಗದವರು ಕೂಡ ಅದು mahalaya ಅಮಾವಾಸ್ಯೆ ಮಾಡ್ತಾರೆ.
ಹ್ಮ್
ಮಾಡಲ್ಲ ಅನ್ನೋಂಗಿದೆ. ಸರ್ಕಾರ ಪ್ರತಿ ವರ್ಷ ಯಾಕೆ ಇದು ಗೌರ್ಮೆಂಟ್ ರಜೆ ಕೊಡ್ತದೆ?
ಹ್ಮ್ ಹ್ಮ್
ಪ್ರತಿ ವರ್ಷ ಕ್ಯಾಲೆಂಡ್ರಲ್ಲಿ ಗೌರ್ಮೆಂಟ್ ರಜೆ ಇದೆ ತಾನೇ.
ಹ್ಮ್
ನಾವೇನು ಹೇಳೋದು, ಮಹಾತ್ಮ ಗಾಂಧಿಯವರು ನಾನ್ ವೆಜ್ ಬಿಟ್ಬಿಡಿ ಅಂತ ಹೇಳಿದರೆ ಏನಿಲ್ಲ, ಅವ್ರ ಜೊತೆ ಸ್ವಾತಂತ್ರ್ಯ ಹೋರಾಟ ಮಾಡಿದವರು ನಾನ್ ವೆಜ್ ತಿಂದವರು ಸ್ವಾತಂತ್ರ್ಯ ಹೋರಾಟ ಮಾಡೋರೆ, ನಾನ್ ವೆಜ್ ತಿಂದೇ ಇರೋರು ಮಾಡೋರೆ.
ಅಲ್ಲ ಶಿವಕುಮಾರ್ ಅವರೇ, ಇರೋ ವಾದ ಏನಂತ ಹೇಳಿದ್ರೆ, ವರ್ಷದ 365 ದಿನಗಳ ಪೈಕಿ ಕೆಲವೊಂದಿಷ್ಟು ಹಬ್ಬಗಳಿಗೆ, ಕೃಷ್ಣ ಜನ್ಮಾಷ್ಟಮಿಗೆ, ಗಣೇಶ ಚತುರ್ಥಿಗೆ, ನವರಾತ್ರಿಯ ಸಂದರ್ಭದಲ್ಲಿ ಮಾಂಸ ಮಾರಾಟವನ್ನು ನಿಷೇಧ ಮಾಡ್ತಾರೆ.
ವಾದ ಏನಂದರೆ ನಮಗೆ ಹೌದು
ಉಳಿದ ಎಲ್ಲ ದಿನಗಳಲ್ಲೂ ಕೂಡ ಮಾಂಸ ಮಾರಾಟಕ್ಕೆ ಅವಕಾಶ ಇದೆ.
ಸರ್.
ಆದ್ರೆ ಇಲ್ಲಿ ಬರ್ತಾ ಇರುವಂತ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ಅಹಿಂಸೆಯನ್ನ ಬೋಧನೆ ಮಾಡಿದ್ರು, ದುಶ್ಚಟಗಳ ವಿರುದ್ಧ ಹೋರಾಟವನ್ನ ಮಾಡಿದ್ರು. ಅವತ್ತು ಒಂದು ದಿನವಾದರೂ ಕೂಡ ಅವರಿಗೆ ಗೌರವವನ್ನು ಸಲ್ಲಿಸುವಂತ ದೃಷ್ಟಿಯಿಂದ ಅಹಿಂಸೆಯನ್ನ ಪಾಲಿಸಬೇಕು ಅನ್ನೋದು ಒಟ್ಟಾರೆ ಇರುವಂತ ರೂಪುರೇಷೆ.
ಹೌದು ಸರ್, ಇವಾಗ ಪ್ರತಿ ವರ್ಷವೂ ಮಾಡ್ತಾರೆ, ನಾವೇನು ಯಾರೂ ಕೇಳಲಿಲ್ಲ.
ಹ್ಮ್ ಹ್ಮ್
ಈ ಸಲ ಕಾಕತಾಳೀಯ ನಮಗೆ ಇದನ್ನು ಬೇಕು.
ನನಗೆ ನಂದು ಇನ್ನೊಂದು ಪ್ರಶ್ನೆ ಇದೆ, ಇಷ್ಟು ವರ್ಷಗಳಲ್ಲಿ ಯಾವತ್ತಾದ್ರೂ ಹೀಗಾಗಿತ್ತಾ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿ?
ನಾನು ನೋಡ್ದಂಗೆ ನನಗೆ ಇವತ್ತು
ಮೊದಲನೇ ಬಾರಿ ಸರ್ ಇದು.
ಮೊದಲೇ ಬಾರಿ.
57 ವರ್ಷ,
First time.
ಇದು ಮೊದಲನೇ ಬಾರಿ.
ಹಾ ಹಾ
ಮೊದಲನೇ ಬಾರಿ
ಇನ್ನೊಂದು ಉದಾಹರಣೆ ಕೊಡ್ತೀನಿ ನೋಡಿ ನಿಮಗೆ.
ಅಲ್ಲ ಅಲ್ಲ, ಬರ್ತೀನಿ ಅವ್ರದ್ದು ರಿಯಾಕ್ಷನ್ ತಗೊಂಡು.
ಇದು. ನನಗೆ 57 ವರ್ಷ ಇವಾಗ, ಇದುವರೆಗೂ ನಾನು ನೋಡಲಿಲ್ಲ ಸರ್, ಇಲ್ಲಿವರೆಗೂ ನೋಡಲಿಲ್ಲ.
ಹ್ಮ್
ಅಕಸ್ಮಾತ್ ಬಂದಿದೆ. ಅದಕ್ಕೆ ಈ ಒಂದು ಗಾಂಧೀಜಿಯವ್ರ ಇತಿಹಾಸ 155 ವರ್ಷ, ನಮ್ಮ ಇತಿಹಾಸನೂ ಸಾವಿರಾರು ವರ್ಷ ಈ ಭಾರತದಲ್ಲಿ ಇಂಥದ್ದು ನಾನ್ ವೆಜ್ ಇದು.
ಹ್ಮ್
ನಾವೇನು ಹೇಳೋದು, ಒಂದು ವಿಶೇಷ ಸಂದರ್ಭ. ಈ ಕಡೆ ಎಲ್ಲ ಅಕ್ಕಿನೂ ಬೇಕು ನೆಂಟರೂ ಬೇಕು ಅನ್ನೋಂಗೆ ಗಾಂಧಿ ಜಯಂತಿನೂ ಆಚರಣೆ ಮಾಡೋಣ, ನಮ್ಮ ಪಿತೃಪಕ್ಷದ್ದು ನಾನ್ ವೆಜ್ಜನ್ನು ಆಚರಣೆ ಮಾಡ್ತೀವಿ.
ಹ್ಮ್ ಹ್ಮ್
ಇದರಲ್ಲಿ ಯಾವ ಒಂದು ವಿಶೇಷ ಸಂದರ್ಭ ಅಂತ ಒಂದು ಪರಿಗಣನೆ ಮಾಡಿ ಒಂದು ಅವಕಾಶ ಮಾಡಿಕೊಡ್ಬೇಕಾಗ್ತದೆ ಸರ್ ಅದು.
ಹ್ಮ್ ಓಕೆ.